ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಮಾಲ್ಯವಂತ ಸುಮಾಲಿ ಮಾಲಿಗಳ ವೃತ್ತಾಂತವೆಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ವಿದ್ಯುತ್ಕೇಶನ ಮಗನಾದ ಸುಕೇಶನು ಸಂಚರಿಸಿಕೊಂಡಿದ್ದ ಸಮಯದಲ್ಲಿ ಅಗ್ನಿಗೆ ಸಮಾನವಾದ ಕಾಂತಿಯುಳ್ಳ ಗ್ರಾಮಣಿ ಎಂಬ ಗಂಧರ್ವನು ಸಾಕ್ಷಾತ್ ಮಹಾಲಕ್ಷ್ಮಿಯ ಪ್ರತಿಸ್ವರೂಪವೋ ಎಂಬಂತೆ ಅತ್ಯಂತ ಲಾವಣ್ಯವತಿಯಾದ ದೇವವತಿ ಎಂಬ ತನ್ನ ಮಗಳನ್ನು ಆತನಿಗೆ ವಿವಾಹ ಮಾಡಿದನು. ಸುಕೇಶನು ಆಕೆಯನ್ನು ಕೂಡಿ ಹೆಣ್ಣಾನೆಯೊಡನೆ ಕೂಡಿದ ದಿಗ್ಗಜದಂತೆ ಶೋಭಿಸುತ್ತಿದ್ದನು. ದೇವವತಿಯು ಮಹಾಮಹಿಮನಾದ ಸುಕೇಶನನ್ನು ಪತಿಯಾಗಿ ಪಡೆದು ದರಿದ್ರನಾದವನು ನಿಕ್ಷೇಪವನ್ನು ಕಂಡಂತೆ ಅತ್ಯಂತ ಸಂತೋಷಯುಕ್ತಳಾಗಿ ಆತನಿಂದ ಮೂರು ಮಕ್ಕಳನ್ನು ಪಡೆದಳು. ಮಾಲ್ಯವಂತ, ಸುಮಾಲಿ, ಮಾಲಿ ಎಂಬ ಆ ಮೂರು ಮಕ್ಕಳು ಅತ್ಯಂತ ತೇಜಸ್ಸುಳ್ಳವರಾಗಿ ಬೆಳೆದು ಉಪೇಕ್ಷೆ ಮಾಡಲ್ಪಟ್ಟ ವ್ಯಾಧಿಯಂತೆ ದೇವತೆಗಳಿಗೆ ಶತ್ರುಗಳಾಗಿ ದಿನ ದಿನಕ್ಕೆ ಹೆಚ್ಚಿದರು. ತಮ್ಮ ತಂದೆಯಾದ ಸುಕೇಶನಿಗೆ ಈಶ್ವರನ ವರದಿಂದ ಬಂದ ಐಶ್ವರ್ಯವನ್ನು ನೋಡಿ ಗರ್ವಿತರಾಗಿ ತಾವು ತಪಸ್ಸು ಮಾಡಿ ಅಧಿಕವಾದ ಐಶ್ವರ್ಯವನ್ನು ಪಡೆಯಬೇಕೆಂದು ಮಹಾಮೇರು ಪರ್ವತಕ್ಕೆ ಹೋದರು. ಅಲ್ಲಿ ಘೋರವಾದ ನಿಯಮಗಳನ್ನು ಮಾಡಿಕೊಂಡು ಭೂಲೋಕದಲ್ಲಿ ಯಾರಿಗೂ ಸಾಧ್ಯವಾಗದಂಥ ತಪಸ್ಸನ್ನು ಮಾಡುತ್ತಾ ಮೂರು ಲೋಕಗಳಲ್ಲಿದ್ದ ದೇವಾಸುರ ಮಾನವರನ್ನು ಕಂಗೆಡಿಸುತ್ತಿರಲು ಬ್ರಹ್ಮದೇವನು ಆ ರಾಕ್ಷಸರಿಗೆ ಪ್ರಸನ್ನನಾಗಿ, ಎಲೈ ಕುಮಾರರುಗಳಿರ, ನೀವು ಮಾಡಿದ ತಪಸ್ಸುಗಳಿಂದ ನಾನು ಸುಪ್ರೀತನಾದೆನು, ನಿಮಗೆ ಬೇಕಾದ ವರಗಳನ್ನು ಬೇಡಿಕೊಳ್ಳಿರಿ ಎಂದು ಹೇಳಿದನು. ಅವರು ತಮಗೆ ಪ್ರಸನ್ನನಾದ ಬ್ರಹ್ಮದೇವನನ್ನು ಕಂಡು ಮಾರುತದಿಂದ ಚಲಿಸುವ ಮರಗಳಂತೆ ಒಪ್ಪುತ್ತಾ ಆನಂದಾತಿಶಯದಿಂದ ಕೈ ಮುಗಿದು ಕೊಂಡಾಡುತ್ತಾ ಆತನನ್ನು ಕುರಿತು, ಬ್ರಹ್ಮದೇವ, ನಾವು ಮಾಡಿದ ತಪಸ್ಸಿನಿಂದ ನೀನು ಸುಪ್ರೀತನಾಗಿ ನಮಗೆ ವರಗಳನ್ನು ಕೊಡುವ ಪಕ್ಷದಲ್ಲಿ ನಮಗೆ ಸಾಮರ್ಥ್ಯವನ್ನು ಕೊಟ್ಟು ಒಬ್ಬರಿಂದಲೂ ನಮಗೆ ಅಪಜಯವಿಲ್ಲದಂತೆ ಕೃಪೆ ಮಾಡಿ ನಾವು ಚಿರಂಜೀವಿಗಳಾಗಿರುವಂತೆ ಅನುಗ್ರಹವನ್ನು ಮಾಡಿ ರಕ್ಷಿಸು ಎಂದು ಬೇಡಿಕೊಂಡರು. ಬ್ರಹ್ಮದೇವನು ಹಾಗೆಯೇ ಆಗಲೆಂದು ಅನುಗ್ರಹ ಮಾಡಿ ಸಮಸ್ತ ದೇವತೆಗಳ ಸಮೇತನಾಗಿ ತನ್ನ ಲೋಕಕ್ಕೆ ವಿಜಯಂಗೈದನು. ಆಮೇಲೆ ಸುಕೇಶ ಕುಮಾರರಾದ ಆ ರಾಕ್ಷಸರು ಬ್ರಹ್ಮದೇವನಿಂದ ವರವನ್ನು ಪಡೆದು ಗರ್ವದಿಂದ ಶಂಕಾತಂಕವಿಲ್ಲದೆ ದೇವಾಸುರರನ್ನು ಬಾಧಿಸುತ್ತಿರಲು ದೇವತೆಗಳು, ಋಷಿಗಳು ಮೊದಲಾದವರು ಆ ರಾಕ್ಷಸರ ಬಾಧೆಗೊಳಗಾಗಿ ರಕ್ಷಕರನ್ನು ಕಾಣದೆ ಕಂಗೆಡುತ್ತಿದ್ದರು. ಆಮೇಲೆ ಆ ರಾಕ್ಷಸರು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿಯೂ ತಮಗೆ ಎದುರಾಗುವವರೊಬ್ಬರೂ ಇಲ್ಲವೆಂದು ನಿಶ್ಚಯಿಸಿ ನಿಶ್ಚಿಂತರಾಗಿ ದೇವಶಿಲ್ಪಿಯಾದ ವಿಶ್ವಕರ್ಮನನ್ನು ಕರೆಯಿಸಿ ಆತನನ್ನು ಕುರಿತು, ಎಲೈ ವಿಶ್ವಕರ್ಮ, ನೀನು ಇಂದ್ರಾದಿ ದೇವತೆಗಳಿಗೆ ಯಾವ ಮರ್ಯಾದೆಯಲ್ಲಿ ಮನೋಹರವಾದ ದಿವ್ಯ ಗ್ರಹಗಳನ್ನು ಮಾಡಿಕೊಟ್ಟೆಯೋ ಆ ಮರ್ಯಾದೆಯಲ್ಲಿ ನನಗೂ ದಿವ್ಯ ಭವನಗಳನ್ನು ಮಾಡಿಕೊಡು. ಹಿಮವತ್ ಪರ್ವತದಲ್ಲಾದರೂ, ಮಹಾಮೇರು ಪರ್ವತದಲ್ಲಾದರೂ, ಮಂದರ ಪರ್ವತದಲ್ಲಾದರೂ ಕೈಲಾಸಕ್ಕೆ ಸಮಾನವಾದ ಉಪ್ಪರಿಗೆಗಳಿಂದ ರಮ್ಯವಾದ ದಿವ್ಯ ಗ್ರಹಗಳನ್ನು ನಿರ್ಮಾಣ ಮಾಡು ಎಂದು ಹೇಳಿದರು. ಆ ರಾಕ್ಷಸರ ಮಾತನ್ನು ಕೇಳಿ ವಿಶ್ವಕರ್ಮನು ಅವರನ್ನು ಕುರಿತು, ಎಲೈ ರಾಕ್ಷಸ ನಾಯಕ ನಾಯಕರುಗಳಿರ, ತೆಂಕಣ ಸಮುದ್ರದಲ್ಲಿ ತ್ರಿಕೂಟವೆಂಬ ಪರ್ವತವಿದೆ. ಆ ಪರ್ವತದ ಮಧ್ಯ ಪ್ರದೇಶದಲ್ಲಿ ಮೇಘಮಂಡಲಕ್ಕೆ ಸಮಾನವಾದ ಒಂದು ಕೋಡುಗಲ್ಲಿದೆ. ಆ ಕೋಡುಗಲ್ಲು ಪಕ್ಷಿಗಳಿಗೂ ಸಂಚರಿಸುವುದಕ್ಕೆ ಅಸಾಧ್ಯವಾದದ್ದು. ಆ ಕೋಡುಗಲ್ಲಿನ ಮೇಲೆ ಒಂದು ಪಟ್ಟಣವಿದೆ. ಅದು ಮೂವತ್ತು ಗಾವುದ ಅಗಲವು ನೂರು ಗಾವುದ ಉದ್ದವೂ ಆದ ವಿಸ್ತಾರವುಳ್ಳದ್ದು. ಸುವರ್ಣಮಯವಾದ ಕೋಟೆ ಹೆಬ್ಬಾಗಿಲುಗಳಿಂದ ರಮಣೀಯವಾದದ್ದು. ಅದನ್ನು ದೇವೇಂದ್ರನ ಅಪ್ಪಣೆಯಂತೆ ನಿರ್ಮಿಸಿ ಲಂಕಾ ಪಟ್ಟಣವೆಂಬ ನಾಮಧೇಯವನ್ನು ಮಾಡಿದನು. ನೀವು ಆ ಪಟ್ಟಣದಲ್ಲಿ ನಿತ್ಯ ವಾಸವಾಗಿ ಸುಖವಾಗಿರಿ. ಆ ನಗರವು ದೇವೇಂದ್ರನ ಅಮರಾವತಿ ಪಟ್ಟಣಕ್ಕೆ ಸಮಾನವಾಗಿದೆ. ನೀವು ಆ ನಗರದಲ್ಲಿ ವಾಸವಾಗಿದ್ದುಕೊಂಡು ಸಮಸ್ತ ಶತ್ರುಗಳನ್ನು ಜಯಿಸಿಕೊಂಡಿದ್ದರೆ ನಿಮ್ಮನ್ನು ಯಾರೂ ಕೆಣಕುವವರಿಲ್ಲ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಮಾಲ್ಯವಂತ, ಸುಮಾಲಿ, ಮಾಲಿ ಎಂಬ ಆ ರಾಕ್ಷಸರು ಮೂವರು ತಮ್ಮ ಚತುರಂಗ ಬಲಗಳನ್ನು ಕೂಡಿಕೊಂಡು ಲಂಕಾ ಪಟ್ಟಣವನ್ನು ಪ್ರವೇಶ ಮಾಡಿ ಸುಖದಿಂದ ರಾಜ್ಯಂಗೈಯುತ್ತಿದ್ದರು. ಆ ಕಾಲದಲ್ಲಿ ನರ್ಮದೆ ಎಂಬ ಒಬ್ಬ ಗಂಧರ್ವ ಸ್ತ್ರೀಗೆ ಮೂವರು ಕುಮಾರಿಯರಿದ್ದರು. ಅವರು ಶ್ರೀದೇವಿ, ಹ್ರೀದೇವಿ, ಕೀರ್ತಿದೇವಿಗಳಿಗೆ ಸಮಾನರಾದವರು. ಅವರಲ್ಲಿ ಹಿರಿಯವಳ ಹೆಸರು ಸುಂದರ, ಎರಡನೆಯವಳು ಕೇತುಮತಿ, ಕಡೆಯವಳು ವಸುಧೆ. ರೂಪ ಲಾವಣ್ಯ ಸೌಂದರ್ಯಗಳಲ್ಲಿ ಮಹಾಲಕ್ಷ್ಮಿಗೆ ಸರಿ ಮಿಗಿಲೆನಿಸಿಕೊಂಡವರು. ಅಂಥ ತನ್ನ ಕುಮಾರಿಯರನ್ನು ನರ್ಮದೆಯು ಶುಭಲಗ್ನದಲ್ಲಿ ಸುಕೇಶನ ಮಕ್ಕಳಿಗೆ ವಿವಾಹ ಮಾಡಿಕೊಟ್ಟಳು. ತನ್ನ ಹಿರಿಯ ಮಗಳಾದ ಸುಂದರಿಯನ್ನು ಮಾಲ್ಯವಂತನಿಗೂ, ಎರಡನೆಯ ಕುಮಾರಿಯಾದ ಕೇತುಮತಿಯನ್ನು ಮಾಲ್ಯವಂತನ ತಮ್ಮನಾದ ಸುಮಾಲಿಗೂ, ಕಿರಿಯ ಮಗಳಾದ ವಸುಧೆಯನ್ನು ಮಾಲಿಗೂ ವಿವಾಹ ಮಾಡಿಕೊಡಲು ಅವರು ವಿವಾಹವಾಗಿ ದೇವತೆಗಳು ಅಪ್ಸರ ಸ್ತ್ರೀಯರೊಡನೆ ರಮಿಸಿಕೊಂಡಿರುವಂತೆ ತಮ್ಮ ಸ್ತ್ರೀಯರೊಡನೆ ರಮಿಸಿಕೊಂಡು ಸುಖವಾಗಿದ್ದರು. ಕೆಲವು ಕಾಲಕ್ಕೆ ಮಾಲ್ಯವಂತನು ತನ್ನ ಸ್ತ್ರೀಯಾದ ಸುಂದರಿಯಲ್ಲಿ ವಜ್ರಮುಷ್ಟಿ, ವಿರೂಪಾಕ್ಷ, ದುರ್ಮುಖ, ಸುಪ್ತಘ್ನ, ಯಜ್ಞಕೋಪ ಮತ್ತು ಉನ್ಮತ್ತರೆಂಬ ಏಳು ಮಂದಿ ಗಂಡು ಮಕ್ಕಳನ್ನು, ಅನಲೆ ಎಂಬ ಒಬ್ಬ ಹೆಣ್ಣು ಮಗಳನ್ನು ಪಡೆದನು. ಸುಮಾಲಿಯು ತನ್ನ ಸ್ತ್ರೀಯಾದ ಕೇತುಮತಿಯಲ್ಲಿ ಪ್ರಹಸ್ತ, ಕಂಪನ, ವಿಕಟ, ಕಾಲಕಾರ್ಮುಕ, ಧೂಮ್ರಾಕ್ಷ, ದಂಡ, ಸುಪಾರ್ಶ್ವ, ಸಂಹ್ರಾದಿ, ಪ್ರಗಸ, ಭಾಸಕರ್ಣರೆಂಬ ಹತ್ತು ಗಂಡು ಮಕ್ಕಳನ್ನು, ರಾಕ, ಪುಷ್ಪೋತ್ಕಟ, ಕೈಕಸಿ, ಕುಂಭೀನಸಿ ಎಂಬ ನಾಲ್ಕು ಹೆಣ್ಣು ಮಕ್ಕಳನ್ನು ಪಡೆದನು. ಪಡೆ ಮಾಲಿಯು ತನ್ನ ಸ್ತ್ರೀಯಾದ ವಸುಧೆಯಲ್ಲಿ ಅನಿಲ, ಅನಲ, ಹರ, ಸಂಪಾತಿ ಎಂಬ ನಾಲ್ಕು ಮಕ್ಕಳನ್ನು ಪಡೆದನು. ಈ ನಾಲ್ವರು ವಿಭೀಷಣನ ಪ್ರಧಾನರಾಗಿ ಈಗಲೂ ಇದ್ದಾರೆ. ಈ ರೀತಿಯಲ್ಲಿ ಆ ಮೂರು ರಾಕ್ಷಸರು ಮೊಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಪಡೆದು ರಾಕ್ಷಸ ಬಲದೊಡನೆ ಕೂಡಿ ಗರ್ವಿತರಾಗಿ ದೇವದಾನವ ಕಿಂಪುರುಷಾದಿಗಳನ್ನು, ದೇವರ್ಷಿ ಬ್ರಹ್ಮರ್ಷಿ ಮೊದಲಾದವರನ್ನು ಗೋಳಿಡಿಸುತ್ತಾ ಸಮಸ್ತ ಲೋಕಗಳನ್ನು ಕಂಗೆಡಿಸಿ ಯಜ್ಞಾದಿ ಸತ್ಕರ್ಮಗಳಿಗೆ ವಿಘ್ನವನ್ನು ಮಾಡುತ್ತಾ ಬ್ರಹ್ಮದೇವನ ವರದಿಂದ ಗರ್ವಿತರಾಗಿ ಯುದ್ಧದಲ್ಲಿ ಸಮಸ್ತ ದೇವತೆಗಳಿಗೂ ಮೃತ್ಯು ಸ್ವರೂಪರಾಗಿ ತಮ್ಮ ಮನಸ್ಸು ಬಂದಂತೆ ಜಗತ್ತಿನಲ್ಲಿ ಸಂಚರಿಸುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.